ಸೊ ನಾ ಹೇಳ್ದೆ, ಪಂಚರಂಗಿ ಸಿನಿಮಾಗೆ ಆಡಿಷನ್ ಕೊಟ್ಟಿದ್ದೆ. ಅವ್ರಿಗೆ ಗೊತ್ತಾಗೋಯ್ತು ಅಲ್ಲೇ, ಇವಳು Kannada ಇ- ಇಶ್- ಇದೇ ಸ್ಪೀಡಲ್ಲಿ ಮಾತಾಡೋದು, ಅದಕ್ಕೆ ಡೈಲಾಗ್ಸೇ ಬೇಡ, ಮೂಕಿ ಪಾತ್ರ ಕೊಟ್ಬಿಡೋಣ ಇವಳಿಗೆ ಅಂದ್ಬಿಟ್ಟು ಆ, ಒಂದು ಡಮ್ ಹುಡುಗಿ ರೋಲ್ ಕೊಟ್ಟರು. ನನಗೆ ಯಾವುದು ರೆಫರೆನ್ಸ್ ಕೊಡಲಿಲ್ಲ ಅವರು, ಲೈಕ್ ಈ ಥರ ಬೇಕು, ಈ ಥರ ಬೇಕು ಅಂತ. It was a comedy movie. ನಂದು ವಿತ್ ಸನೀಶ್ ಸತೀಶ್ ನೀನಾಸಂ ಪೇರಿಂಗ್ ಇದ್ರದ್ರಿಂದ ನಮ್ಮದು ಜಾಸ್ತಿ ಕಾಮಿಡಿ ಸೀನ್ಸ್ ಇದ್ದಿದ್ದು. ಸೊ ಕಾಮಿಡಿ ಸೀನ್ಸ್ಗೆ ನಿನಗೆ ಹೆಂಗ್ ಬರುತ್ತೆ, ಲೈಕ್ ಜಾಸ್ತಿ ಅವನಿಗೆ ಬೈಯೋದು ಆ ಥರನೇ ಇತ್ತು, ಹೆಂಗ್ ಬರುತ್ತೆ ಆ ಥರ ಮಾಡು ಅಂದ್ಬಿಟ್ಟು ಒಂಥರ ಫ್ರೀ ಬಿಡ್ತಾ ಇದ್ರು ಅವರು ನಮ್ಮನ್ನ. ಒಂದು ಇಕ್ಕಟ್ಟಲ್ಲಿ ಈ ಥರನೇ ಇರಬೇಕು, ಈ ಥರನೇ ಬರಬೇಕು ಅಂತ ಬಾಡಿ ಲ್ಯಾಂಗ್ವೇಜ್ ಹೇಳ್ಕೊಟ್ಟಿಲ್ಲ ಅವರು. So that was one nice thing about Yogaraj Bhat. And ಅವ್ರ ಟೀಮೇ ಹಾಗೆ, ಲೈಫು ಇಷ್ಟೇನೇನಲ್ಲೂ ಸೇಮ್ ಟೀಮ್. ಅಲ್ಲಿ ಇದ್ದಿದ್ದು ಅಸೋಸಿಯೇಟ್ ಡೈರೆಕ್ಟರ್ಸೇ ಇಲ್ಲಿ ಕೂಡ. Pavan is from Yogaraj Bhat's team. So it was very comfortable. And on ಸ್ಕ್ರೀನಲ್ಲಿ ಮೂಕಿ ರೋಲ್ ಕೊಟ್ಟಿದ್ರು, ಆಫ್ ಸ್ಕ್ರೀನ್ ಅವ್ರನ್ನ ಅವ್ರಿಗೆ ಎಷ್ಟು ಟಾರ್ಚರ್ ಕೊಟ್ಟಿದ್ದೀನಿ ಅಂದರೆ, ಅವರಂತೂ ಪ್ರತಿ ಇಂಟರ್ವ್ಯೂನಲ್ಲಿ ಅಪ್ಪ ಈ ಹುಡುಗಿ ಮೂಕಿ ರೋಲ್ ಕೊಟ್ಟಿದ್ದು ಒಳ್ಳೇದಾಯ್ತು, ಸಿಕ್ಕಾಪಟ್ಟೆ ಮಾತಾಡುತ್ತೆ ಈ ಹುಡುಗಿ ಅಂತ. ಫಾಂಡ್ ಮೆಮೊರಿ ಅಂದರೆ drama title song shoot, Kundapur beach ಹತ್ರ ಶೂಟ್ ಮಾಡ್ತಾ ಇದ್ವಿ. ಆ, ಸತೀಶ್ ಯಾವಾಗಲೂ ನನಗೆ ಅವ್ರು ತುಂಬ ಕಾಲೆಳೆಯೋದು, ಅಂದರೆ ಸಿಕ್ಕಾಪಟ್ಟೆ ಚುಡಾಯಿಸೋದು, ಕಾಲು ಎಳೆಯೋದು. ನಾನು ಅವಾಗ ಸ್ವಲ್ಪ ಸೈಲೆಂಟ್ ಆಗಿದ್ದೆ, ಯಾಕಂದರೆ ಇನ್ನು ಥರ್ಡ್ ಫಿಲಮ್ ಅನ್ಸುತ್ತೆ ಅದು ನಂದು, ಥರ್ಡ್ ಆರ್ ಸೆಕೆಂಡ್ ಮೂವಿ ಅನ್ಕೋತೀನಿ. ಸೈಲೆಂಟ್ ಆಗಿರ್ತಾ ಇದ್ದೆ. ಬಟ್ ಆ song shoot almost cinema complete ಆಗಿತ್ತು ಆ ಟೈಮಲ್ಲಿ ಶೂಟ್ ಮಾಡೋದಂಥ song almost towards the end. ಆ ಆ ಸಾಂಗ್ ಶೂಟಲ್ಲಿ ಸಿಕ್ಕಾಪಟ್ಟೆ ಮಜಾ ಮಾಡಿದ್ವಿ, ಲೈಕ್ ಕುಂದಾಪುರ್ ಬೀಚ್ ಹತ್ರ.